ಆಫ್ ಕೋರ್ಸ್ ಬೇಜಾರಾಗಿದ್ರು ನೀವು ಅದನ್ನೆಲ್ಲ ಆಗ ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇದ್ರಿ ಈಗ ಎಲ್ಲರೂ ಎಷ್ಟು ಖುಷಿ ಆಗಿದ್ದಾರೆ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಮೊದಲನೇದಾಗಿ ಮಾಧ್ಯಮಗಳಿಗೆ ಫ್ರೆಂಡ್ಸ್ಗಳಿಗೆ ಫ್ಯಾಮಿಲಿ ಮತ್ತು ನಮ್ಮ ಜಗನ್ನಾಥ್ ಸರ್ಗೆ ಕುನ್ನಾಲ ಸರ್ಗೆ ಎಲ್ರಿಗೂ ಥ್ಯಾಂಕ್ ಯು ಸೊ ಮಚ್ ಬಂದಿದ್ದಕ್ಕೆ ಅವರು ದೇ ಆರ್ ಹ್ಯಾಪಿ ರೇಟ್ಲಲ್ಲಿ ಅದು ಅವ್ರು ಅಂದ್ಕೊಂಡಿರಲಿಲ್ಲ ಅಂದರೆ ಈ ಲೆವೆಲಿಗೆ ಮೂವಿ ಆಗುತ್ತೆ ಅಂತ ಆ್ಯಂಡ್ ಒ ಟಿ ಟಿನಲ್ಲಿ ವಿತಿನ್ ಅಂದರೆ ರಿಲೀಸ್ ಆಗಿ ಕರೆಕ್ಟಾಗಿ ಐವತ್ತಾರು ದಿನ ಇತ್ತು ಐವತ್ತೆಂಟನೇ ದಿನಕ್ಕೆ ಸ್ಟ್ರೀಮಿಂಗ್ ಆಯಿತು ಅಮೆಝಾನ್ ಪ್ರೈಮಲ್ಲಿ ಸೋ ಮನೆಯವರು ಖುಷಿಯಾಗಿದ್ದಾರೆ ಆ್ಯಂಡ್ ನಮ್ಮ ತಂಡ ಖುಷಿಯಾಗಬೇಕು ನಮ್ಮ ತಂಡ ಖುಷಿಯಾಗಬೇಕಂದ್ರೆ ಇನ್ನೂ ಒಂದಿಷ್ಟು ನಾವೇನು ಅಂದ್ಕೊಂಡಿರೋ ಅಮೌಂಟ್ ಬರಬೇಕು ಎಲ್ಲರೂ ಏನಂದರೆ ಹಾನೆಸ್ಟಾಗಿ ಏನಂದರೆ ಸೆಲ್ಫ್ಲೆಸ್ಸಾಗಿ ನಮ್ಮ ಬ್ಲಿಂಕ್ ಸಿನಿಮಾಗೆ ಎಲ್ಲ ತಂತ್ರಜ್ಞರು ಎಲ್ಲರೂ ದುಡಿದಿದ್ದಾರೆ ಆ್ಯಂಡ್ ಅವರು ಮುಂದಿನ ದಿನಗಳಲ್ಲಿ ಅವ್ರಿಗೆಲ್ಲರಿಗೂ ಚೆನ್ನಾಗಿ ಕರಿಯರ್ ಆಗಬೇಕು ಆ್ಯಂಡ್ ಐ ವಾಂಟ್ ನಮ್ಮ ಆಲ್ಮೋಸ್ಟ್ ಆಲ್ ನಮ್ಮ ಟೀಮಲ್ಲಿ ಎಲ್ಲರೂ ಅಸೋಸಿಯೇಟ್ ಡೈರೆಕ್ಟರ್ಗಳು ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಎಲ್ರಿಗೂ ಆ್ಯಕ್ಟರ್ ಹಾಕ್ಬೇಕಂತಿದೆ ಡೈರೆಕ್ಟರ್ ಹಾಕ್ಬೇಕಂತಿದೆ ಅವರೆಲ್ಲರಿಗೂ ಕನ್ಸು ನನ್ಸಾಗಲಿ ಅಂತ ಹೇಳಕ್ಕೆ ಬಯಸ್ತೀನಿ ಆ್ಯಂಡ್ ಹೇಳದಾಗೆ ನಮ್ಮ ಟೀಮಲ್ಲಿರೋ ಎಲ್ಲ ಮೇನ್ ಸ್ಟ್ರೀಮ್ ಆ್ಯಕ್ಟರ್ಸ್ಗಳು ಅಷ್ಟು ಹ್ಯಾಂಗಾಗಿದೆ ಅಂದರೆ ಇವತ್ತು ಇವೆಂಟ್ ಮಾಡುತ್ತೆ ಹೊಸ ಮಂದಿ ಬೀಸಿ ಅಲ್ಲ ಅಂದರೆ ಬ್ಲಿಂಕ್ ಆದ ಮುಗಿದ ಮೇಲೆ ಹಿಡಿದಾಗ ಏನು ಇವೆಂಟ್ ಮಾಡೋಕ್ಕೂ ನಮ್ಗೆ ಟೈಮ್ ಸಿಗಲಾಗಿತ್ತು ಅಷ್ಟೆಲ್ಲರೂ ಬ್ಯುಸಿಯರ ಮೊದಲನೇದಾಗಿ ನಮ್ಮ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಬಯಸ್ತೀನಿ ಈ ಅವ್ರು ಏನಂತಾರೆ ಆ್ಯಕ್ಟಿಂಗ್ ಜೊತೆಗೆ ನಮ್ಮ ಮೊದಲನೇ ಪ್ರೊಡಕ್ಷನ್ ಇದ್ದರೂ ಸಹ ಹೀ ಗೈಡೆಡ್ ಮೀ ಪ್ರತಿ ಹಂತದಲ್ಲೂ ಈ ಸಪೋರ್ಟೆಡ್ ಆ್ಯಂಡ್ ಮಾರಲ್ ಸಪೋರ್ಟ್ ಭಾಳ ಮುಖ್ಯ ಆ್ಯಂಡ್ ಹಿ ಡಿಡಿಟ್ ಆ್ಯಂಡ್ ಅವ್ರಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಚೈತ್ರ ಅವರು ಶಿ ಆಲ್ಸೋ ಡನ್ ಹರ್ ಡ್ಯೂಟಿ ನಾನು ಸ್ಕ್ರೀನ್ ಮೇಲೆ ನೋಡಿರ್ಬೋದು ಅವ್ರ ಪರ್ಫಾಮೆನ್ಸು ಬಟ್ ರಿಲೀಸ್ ಆದಮೇಲೆ ಶಿ ಆಲ್ಸೋ ಅಂದರೆ ಕಂಟಿನ್ಯೂಯಸ್ ಆಗಿ ಸೋಷಿಯಲ್ ಮೀಡ್ಯಾನಲ್ಲಿ ಮೂವಿ ಎಂಗೇಜ್ಮೆಂಟ್ ಕ್ರಿಯೇಟ್ ಆಗೋ ಥರ ವಾಟ್ ಎವರ್ ಹರ್ ಫ್ಯಾನ್ಸ್ ಪೋಸ್ಟೆಡ್ ಅವರು ಪೋಸ್ಟ್ ಮಾಡಿದ್ರು ಆ್ಯಂಡ್ ಸರ್ದು ಮತ್ತು ಅವ್ರದು ದೀಕ್ಷ ಸರ್ ಮತ್ತು ಚೈತ್ರ ಅವರು ಕಂಟಿನ್ಯೂ ಇಂಟರ್ನೆಟ್ಟು ಒಂದು ತ್ರೀ ವೀಕ್ಸ್ ಆನ್ ಇತ್ತು ಎಲ್ಲ ಪೋಸ್ಟ್ಗಳು ಸೊ ಎವ್ರಿಬಡಿ ಮೇಡ್ ಶ್ಯೂರ್ ಬ್ಲಿಂಕ್ ಎಂಗೇಜ್ಮೆಂಟ್ ಆಗ್ತಾ ಇದೆ ಅಂತ ಇಂಟರ್ನೆಟ್ಟಲ್ಲಿ ಆ್ಯಂಡ್ ಅದರ ಜೊತೆ ನಮ್ಮ ಡೈರೆಕ್ಟರ್ ಬಗ್ಗೆ ಮಾತಾಡೋಕ್ಕೆ ಬಯಸ್ತೀನಿ ಶ್ರೀನಿಧಿ ಅವರು ಆಲ್ರೆಡಿ ನಮ್ಮದು ಬ್ಯಾಕ್ ಎಪಿಸೋಡ್ಸ್ ಹೆಂಗೆ ಮಾಡಿದ್ದೀವಿ ಅಂತ ಹೇಳಿದ್ದೀನಿ ವಿಷನರಿ ಡೈರೆಕ್ಟರು ನಮ್ಮ ಕನ್ನಡಕ್ಕೆ ಮುಂದಿನ ದಿನಗಳಲ್ಲಿ ಏನು ಹೆಂಗೆ ನಾವು ನೋಲನ್ ಏನಂತ ಹೇಳಲ್ಲ ನಮ್ಮ ಕನ್ನಡದ ನೋಲನು ಶ್ರೀನಿಧಿ ಅವ್ರು ಆಗಬೇಕು ಆ್ಯಂಡ್ ಅವ್ರ ದೊಡ್ಡ ಆಸೆ ಇದೆ ಅವ್ರಿಗೆ ದೊಡ್ಡ ದೊಡ್ಡ ಮೂವಿಗಳು ಮಾಡಬೇಕಂತಿದೆ ಅವ್ರು ಅಂದ್ಕೊಂಡಿದೆಲ್ಲ ಆಗಲಿ ಆ್ಯಂಡ್ ನನಗೆ ಈ ಪ್ರೊಸೆಸಲ್ಲಿ ನಾನು ಅಂದರೆ ಒಬ್ಬಂಟಿಯಾಗಿಯೇ ನಾನು ಪ್ರೊಡಕ್ಷನ್ ನಡೆಸಿದ್ದು ಪ್ರೊಡಕ್ಷನ್ ಮ್ಯಾನೇಜರು ಯಾರು ಇರಲಿಲ್ಲ ಮ್ಯಾನೇಜರ್ಗಳು ಯಾರು ಇರಲಿಲ್ಲ ಆ್ಯಂಡ್ ದುಡ್ಡು ಹ್ಯಾಂಡಲ್ ಮಾಡೋರು ಯಾರು ಇರಲಿಲ್ಲ ಆ್ಯಂಡ್ ಹ್ಯಾಂಗೋ ಮಾಡಿ ಮೂವಿ ಮಾಡ್ಕೊಂಡು ಬಂದರು ಬಟ್ ಮೂವಿ ರಿಲೀಸ್ ಟೈಮಲ್ಲಿ ಒಂದು ಬ್ಯಾಕ್ ಬೋನ್ ಥರ ನನಗೆ ಅಣ್ಣನ ರೀತಿಯಲ್ಲಿ ನಮ್ಮ ರಾಮೇನಹಳ್ಳಿ ಜಗನ್ನಾಥ್ ಸರ್ ನಿಂತರು ಅವ್ರಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ವಾಟ್ ಎವರ್ ಬ್ಲಿಂಕ್ ಏನು ಥಿಯೇಟ್ರಲ್ಲಿ ನೀವು ನೋಡ್ತಾ ಇದ್ದೀರಾ ಅದಕ್ಕೆ ಕಾರಣ ಕ ಚಂದನ್ ಫಿಲ್ಮ್ಸು ಕುನಾಲ್ ಸರ್ ಅಂತ ಆ್ಯಂಡ್ ಹೀ ಗೈಡೆಡ್ ಮೀ ಇನ್ ಎವ್ರಿ ಫೇಸ್ ಆ್ಯಂಡ್ ಪ್ರತಿ ಹಂತದಲ್ಲಿ ಶೋಸ್ಗಳು ಯಾವ ಟೈಮಲ್ಲಿ ಇನ್ಕ್ರೀಸ್ ಮಾಡಬೇಕು ಯಾವ ಥರ ಮಾಡಬೇಕು ಅಂದರೆ ಹೊಸಬ್ರಿಗೆ ಯಾರೂ ಡಿಸ್ಟ್ರಿಬ್ಯೂಷನ್ ಕಲಿಸೋದಿಲ್ಲ ಹಿಡೀಗಿ ಆ್ಯಂಡ್ ಇದು ಹೆಂಗಾಗ್ಬೇಕಂದ್ರೆ ನಾವು ಮುಂದಿನ ದಿನಗಳಲ್ಲಿ ಹೊಸಬ್ರು ಯಾರು ಬರ್ತಾರೆ ಅವ್ರದವ್ರೇ ಡಿಸ್ಟ್ರಿಬ್ಯೂಷನ್ ಆಗ ಮಾಡ್ಕೊಳ್ಳೋ ಲೆವೆಲಿಗೆ ಕಲಿಬೇಕು ಅವರು ಅದಕ್ಕೆ ಕುನಂದ್ಸರಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಅದಾದಮೇಲೆ ಇಮಿಡಿಯೇಟ್ಲಿ ಪ್ರೈಮಲ್ ಸ್ಟ್ರೀಮ್ ಆಯ್ತು ಮೂವಿ ತ್ರೀ ಡೇಸಲ್ಲೇ ಥರ್ಡ್ ಡೇಗೆ ತೆಲುಗು ಆಡಿಯನ್ಸು ಎಂಗೇಜ್ಮೆಂಟ್ ಭಾಳ ಕ್ರಿಯೇಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ತೆಲುಗುಗೆ ಭಾಳ ಕ್ವರೀಸ್ ಬರ್ತಾಯಿದೆ ಇಮಿಡಿಯೇಟ್ ಡಬ್ ಮಾಡಿಸ್ತೀವಿ ತೆಲುಗುದು ತೆಲುಗು ಸ್ಟ್ರೀಮ್ ಆಗುತ್ತೆ ಆದಷ್ಟು ಬೇಗನೆ ಆ್ಯಂಡ್ ತಮಿಳ್ದು ನಿನ್ನೆ ನೈಟು ಒಂದು ಎಕ್ಸ್ ಸ್ಪೇಸಲ್ಲಿ ಇಂಟ್ರ್ಯಾಕ್ಷನ್ ಆಯಿತು ಅಲ್ಲೂ ಸಹ ದೀಕ್ಷಿಸರು ಮಾತಾಡಿದ್ರು ನಮ್ಮ ಡೈರೆಕ್ಟರು ನಿಧಿಯವರು ಮಾತಾಡಿದ್ರು ಅಲ್ಲೂ ಏನಂದರೆ ತಮಿಳ್ ಆಡಿಯನ್ಸ್ ಹೆಂಗ ಹೇಳ್ತಾ ಇದ್ದಾರೆ ಅಂದರೆ ಇದಕ್ಕೆ ಈ ಮೂವಿಗೆ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ ಅಂದರೆ ಇದಕ್ಕೆ ಲ್ಯಾಂಗ್ವೇಜ್ ಇಟ್ಕೊಂಡು ಅಂದರೆ ಭಾಷೆ ಮೇಲೆ ಇದು ಮೂವಿ ನೋಡೋಕಾಗಲ್ಲ ಮೂವಿ ತೊಗೊಂಡು ಹೋಗುತ್ತೆ ಅಂತ ನೋಡ್ಕೊಂಡು ಹೋಗುತ್ತೆ ಅಂತ ಬಟ್ ಅದು ಆಗಿದೆ ಅಂಡ್ ಇದು ಎಲ್ಲ ಮೀರಿ ಪ್ರಿಂಟು ಪ್ರೆಸ್ ಮೀಡಿಯಾ ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ರಿ ಮೂವಿ ರಿಲೀಸ್ ಆದಾಗ ಒಂದಿಷ್ಟು ಏನು ರಿವ್ಯೂಸ್ಗಳು ಬಂದಿತ್ತಲ್ಲ ಅದು ಮೂವಿ ರಿವ್ಯೂ ರಿಲೀಸ್ ಆಗಿ ರಿವ್ಯೂಸ್ ಬಂದಮೇಲೂ ಕಂಟಿನ್ಯೂ ನಮ್ಮ ಮೂವಿ ಬಗ್ಗೆ ಯಾವ್ಯಾವ ಫೇಸಲ್ಲಿ ಏನೇನು ಆಗ್ತಾಯಿದೆ ಶೋಸ್ ಇನ್ಕ್ರೀಸ್ ಆಗಿದ್ದಾರೆ ಅದ್ರ ಬಗ್ಗೆ ಪೋಸ್ಟ್ಗಳು ಹಾಕಿದ್ರ ಆ್ಯಂಡ್ ಅದು ಎಲ್ಲ ಭಾಳ ಇಂಪಾರ್ಟೆಂಟು ಅಂದರೆ ಪ್ರಿಂಟ್ ಮೀಡ್ಯಾ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋಕ್ಕೆ ನಮ್ಮ ಮೂವಿ ಎಕ್ಸಾಂಪಲ್ ಅಂತ ಹೇಳೋಕೆ ಬಯಸ್ತೀನಿ ಪ್ರಿಂಟ್ ಮೂವಿಯಿಂದ ಪ್ರಿಂಟ್ ಮೀಡ್ಯಿಂದ ನಮ್ಮದು ಬಾ ಟಿಕೆಟ್ ಆಗಿ ಭಾಳ ಕನ್ವರ್ಟ್ ಆಯಿತು ನಮಗೆ ಫಸ್ಟ್ ತ್ರೀ ಡೇಸಲ್ಲಿ ಆ್ಯಂಡ್ ಎಲ್ಲ ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ದೀಕ್ಷಿತ್ ಸರ್ ಎಲ್ಲ ಮೇ ಬಿ ಡೀಟೇಲ್ಡಾಗಿ ಎಲ್ಲರೂ ಅಂದರೆ ಈ ಟೀಮ್ ಬಗ್ಗೆ ಎಲ್ಲರ ಬಗ್ಗೆ ಎಲ್ಲ ಹೇಳ್ತಾರೆ ಬಟ್ ಎಲ್ರಿಗೂ ಥ್ಯಾಂಕ್ ಯು ಸೊ ಮಚ್ ನಿಮ್ಮ ಟೈಮ್ಗೆ ಆ್ಯಂಡ್ ಮುಂದಿನ ದಿನಗಳಲ್ಲಿ ನಮ್ಮ ಪ್ರೊಡಕ್ಷನ್ನಿಂದ ಇದೇ ತರಹದ ಒಳ್ಳೆ ಮೂವಿಗಳನ್ನು ಕೊಡುವ ಪ್ರಯತ್ನ ಅಂತ ಹಾನೆಸ್ಟಾಗಿ ಪ್ರಯತ್ನ ಮಾಡ್ತೀನಿ ಎಲ್ಲರೂ ನಿಮ್ಮ ಇರಲಿ ಅಂತ ಕೇಳಿ ಬಯಸ್ತೀನಿ ಥ್ಯಾಂಕ್ ಯು ಸೋ ಮೊದಲು ಕನ್ನಡ ಪ್ರೇಕ್ಷಕ ಪ್ರಭುಗಳ ಜೊತೆಗೆ ಮಾಧ್ಯಮ ಮಿತ್ರರ ಜೊತೆ ಜೊತೆಗೆ ನಾವೀಗ ನೋಡಬಹುದು ತೆಲುಗು ತಮಿಳು ಯೂಟ್ಯೂಬರ್ಸ್ ಕೂಡ ಆರ್ಗ್ಯಾನಿಕ್ ಆಗಿ ಅವರೇ ರಿವ್ಯೂಸನ್ನು ಹೇಳಿ ಅವರು ಕೂಡ ಪ್ರಮೋಷನ್ಸ್ ಮಾಡಿದ್ದಾರೆ ನೀವು ಅಂದರೆ ಈ ರೀತಿಯಾಗಿ ಶ್ರೀನಿಧಿ ಅವ್ರ ಜೊತೆಗೆ ಇಲ್ಲ ಸಿನಿಮಾ ಮಾಡೋಣ ಅಂತ ಒಪ್ಕೊಂಡಾಗ ಬಂಡವಾಳ ಹೂಡ್ತೀನಿ ಅಂದಾಗ ಈ ಥರದ ರೆಸ್ಪಾನ್ಸ್ ಯೋಚನೆ ಮಾಡಿದ್ರ ಮ್ಯಾಮ್ ಒಂದಂತೂ ಹೋಪ್ ಇತ್ತು ಮ್ಯಾಮ್ ಅಂದರೆ ಹೋಪ್ ಎಲ್ಲರೂ ಯಾರು ಮೂವಿ ಸ್ಟಾರ್ಟ್ ಮಾಡಲ್ಲ ಬಟ್ ನಮ್ದು ಏನು ಹೋಪ್ ಅಂದರೆ ಯಾರೂ ಮಾಡ್ಲಾದ್ರು ಪಿಕ್ಚರ್ ಮಾಡ್ಬೇಕಂತಿತ್ತು ಆ್ಯಂಡ್ ಜನ ಅದು ಅನ್ಬೇಕು ಅನ್ನೋದಿತ್ತು ಅದು ಜನರ ಬಾಯಿಂದ ಅದು ಬಂದಾಗ ಇಟ್ ಫೀಲ್ಸ್ ಗುಡ್ ಅಂದರೆ ಅವರು ಜನಾನು ಹೇಳಿದ್ರೆ ಇದು ಈ ಥರದ ಕನ್ನಡ ಸಿನಿಮಾ ನಾವು ನೋಡಿಲ್ಲ ರೀಸೆಂಟಲ್ಲಿ ನೋಡಿಲ್ಲ ಅಂದರೆ ಲೂಸಿ ಆದಮೇಲೆ ನಾವು ಈ ಥರ ಮೂವಿ ನೋಡ್ತಾ ಇದ್ದೀವಿ ಅಂದರೆ ಜನರ ಬಾಯಿಂದ ಬಂದಿರೋ ಮಾತುಗಳಿದು ಸೊ ಖುಷಿಯಾಗತ್ತೆ ಆ್ಯಂಡ್ ನಮ್ಗೆ ಹೆಂಗಾಗುತ್ತೆ ಅಂದರೆ ಹೊಸಬ್ರು ಇದ್ದಾಗ ನಮ್ಮ ಹತ್ರ ಲಿಮಿಟೆಡ್ ಬಜೆಟ್ ಇರುತ್ತೆ ಈವನ್ ಈಗ ಎಕ್ಸ್ಪಾಂಡ್ ಮಾಡ್ಬೇಕಂದ್ರೂ ಇಮಿಡಿಯೇಟ್ ನಮಗೆ ಮಾಡೋಕ್ಕಾಗಲ್ಲ ಅದು ಟೈಮ್ ತಗೊಳ್ಳುತ್ತೆ ಈಗ ಇಮಿಡಿಯೇಟು ನಾಲ್ಕು ಲ್ಯಾಂಗ್ವೇಜ್ ಡಬ್ಬಿಂಗ್ ಮಾಡಬೇಕಂದ್ರೆ ಇಟ್ ವಿಲ್ ಮಿನಿಮಮ್ ಟೇಕ್ ಒನ್ ಆ್ಯಂಡ್ ಹಾಫ್ ಮಂತ್ ನಮ್ ನಮಗೆ ಸೊ ಅದು ಎವ್ರಿ ಫೇಸಲ್ಲಿ ಕಲಿತಾ ಇದೀವಿ ಅಂಡ್ ಇಲ್ಲಿ ಈ ಸ್ಟೇಜಲ್ಲಿ ಏನು ಕಲಿತಿದೀವಲ್ಲ ಅದು ನಮಗೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ರೋಡ್ ಮ್ಯಾಪ್ ಆಗುತ್ತೆ ಅಂತ ಭಾವಿಸ್ತೀನಿ ಮ್ಯಾಮ್ ಪ್ರಶ್ನೆಗಳಿದ್ರೆ ಕೇಳಬಹುದು ಪ್ಲೀಸ್ ಸರ್ ಇನ್ನೂ ಆಗಿಲ್ಲ ಸರ್ ಇನ್ನೂ ಸೇಫ್ ಆಗಿಲ್ಲ ಆ್ಯಂಡ್ ಈ ವೀಕಲ್ಲಿ ಒಂದಿಷ್ಟು ಅಂದರೆ ಅಗ್ರಿಮೆಂಟ್ಗಳು ಫೈನಲ್ ಸ್ಟೇಜಲ್ಲಿ ಇದೆ ಸರ್ ಮೇ ಬಿ ಡಬ್ಬಿಂಗ್ ರೈಟ್ಸ್ಗಳು ಹೋದರೆ ನಾವು ಸೇಫ್ ಆಗ್ತೀವಿ ಸರ್ ಸರ್ ಥೇಟರ್ದು ನಮ್ಮದು ಕಲೆಕ್ಷನ್ ಸರ್ ಟೋಟಲಿ ನಮ್ಮದು ಗ್ರಾಸ್ ಗ್ರಾಸ್ ಕಲೆಕ್ಷನ್ ಬಂದು ಏಯ್ಟಿ ಏಟ್ ಲ್ಯಾಕ್ಸ್ ಆಗಿದೆ ಸರ್ ಥ್ಯಾಂಕ್ ಯು ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ರವಿಚಂದ್ರ ಅವರೇ ಈ ರೀತಿಯಾಗಿ ಜನನಿ ಪಿಕ್ಚರ್ಸ್ ಮೂಲಕ ಮತ್ತಷ್ಟು ಕನ್ನಡದ ಹೆಮ್ಮೆಯ ಸಿನಿಮಾಗಳು ನಮ್ಮ ಕನ್ನಡಿಗರಿಗೆ ಸಿನಿ ಪ್ರೇಮಿಗಳಿಗೆ ಎಲ್ರಿಗೂ ಕೂಡ ಸಿಗಲಿ ಕಂಗ್ರಾಟ್ಸ್ ಅಂಡ್ ಥ್ಯಾಂಕ್ ಯು ಸೋ ಮಚ್